Srinivasa ದೇವರಿಗೆ ದನದ ಕೊಬ್ಬಿನ ಪ್ರಸಾದ ನೀಡಿದ್ದೀರಿ, ಲಡ್ಡು ಕಲಬೆರಕೆ ಮಾಡಿದ್ದು ಹಿಂದೂ ಸಮಾಜಕ್ಕೆ ಅಪಚಾರ. ಉಡುಪಿಯಲ್ಲಿ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಕೆಂಡಾಮಂಡಲರಾಗಿದ್ದಾರೆ. ಆಂಧ್ರದಲ್ಲಿನ ಹಿಂದಿನ ಸರ್ಕಾರ ಕೃತ್ಯವೆಸಗಿದ್ದು ಖಂಡನೀಯ ಎಂದಿದ್ದಾರೆ. ಇದೊಂದು ಅಪರಾಧ ಅಂತ ಪೇಜಾವರ ಶ್ರೀಗಳು ಕಿಡಿಕಾರಿದ್ದಾರೆ.
Tirupati ತಿರುಮಲ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದಕ್ಕೆ ಆಕಳ ತುಪ್ಪದ ಬದಲು ಅನೇಕ ಪ್ರಾಣಿಜನ್ಯ ಕೊಬ್ಬಿನ ಮಿಶ್ರಣದಿಂದ ಪ್ರಸಾದವನ್ನು ತಯಾರಿಸಿರುವ ವಿಚಾರ ಕೇಳಿ ಅತ್ಯಂತ ಖೇದವಾಗಿದೆ. ಇಂತಹ ಕಾರ್ಯದಲ್ಲಿ ಸರ್ಕಾರವೇ ಮುಂದಾದದ್ದು ಅತ್ಯಂತ ಖಂಡನಾರ್ಹವಾಗಿರತಕ್ಕಂಥ ವಿಚಾರ ಆಗಿದೆ. Tirupati ಶ್ರೀನಿವಾಸನನ್ನು ಗೋವಿನ ರಕ್ಷಣೆಗೋಸ್ಕರ ಮೇಲೆ ಬಂದವ ಅಂತ ನಾವು ಕಾಣ್ತಾ ಇದ್ದೇವೆ. ಹಸು ಹುತ್ತಕ್ಕೆ ಹಾಲು ಹೊಯ್ತಾ ಇತ್ತಂತೆ. ಹಸುವಿನ ಪಾಲಕ ಹಸುವನ್ನು ಹೊಡೆಯಲಿಕ್ಕೆ ಬಂದಾಗ ಒಳಗಿದ್ದಂತಹ ಶ್ರೀನಿವಾಸ ತಾನೆದ್ದು ನಿಂತು ಹಸುವಿಗೆ ಬೀಳ್ತಾ ಇರುವಂತಹ ಏಟಿಗೆ ತಾನು ತಲೆ ಕೊಟ್ಟ, ಹಸುವನ್ನು ರಕ್ಷಿಸಿದ ಅನ್ನೋದು ಇತಿಹಾಸ. ಅಂತಿರುವಲ್ಲಿ ಅಂತಹ ಶ್ರೀನಿವಾಸ ದೇವರಿಗೇನೆ ಹಸುವಿನ ಕೊಬ್ಬಿನಿಂದ ತಯಾರಿಸಿದ ಪ್ರಸಾದವನ್ನು ಸ್ವೀಕರ ನೀಡಿರುವ ಪ್ರಸಾದವನ್ನು ನೀಡಿರುವಂತಹದ್ದು ಅತ್ಯಂತ ಖಂಡನೀಯವಾಗಿರತಕ್ಕಂತಹ ಅಪರಾಧ ಆಗಿದೆ. ಇದು ಹಿಂದೂಗಳ ಧಾರ್ಮಿಕ ಶ್ರದ್ಧೆಯ ಮೇಲೆ ಗೈದಿರತಕ್ಕಂತಹ ದೊಡ್ಡ ಹಲ್ಲೆ. ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ಮನೆ ಮನೆಯಲ್ಲಿಯೂ ಕೂಡ ಹಿಂದೂಗಳು ಇದನ್ನು ಉಪಯೋಗಿಸ್ತಾ ಇಲ್ಲ. ಅಂತಹದರಲ್ಲಿ ಉಪಯೋಗ ಅನರ್ಹವಾಗಿರತಕ್ಕಂತಹ ಈ ವಸ್ತುವನ್ನು ತಯಾರಿಸುವ ಅಡ್ಡೆಗಳಿದ್ದಾವೆ. ಅವುಗಳನ್ನು ಕಂಡುಹಿಡಿದು ಅಂತಹವರನ್ನು ಶಿಕ್ಷಿಸಿ ಸಮಾಜದಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡುವಂತಹದ್ದು ಸರ್ಕಾರದ ಕರ್ತವ್ಯ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್ ಕುಮಾರ್, Tirupati Laddu ಪ್ರಸಾದದಲ್ಲಿನ ಕಲಬೆರಕೆ ವಿಚಾರ ದೇಶಾದ್ಯಂತ ಹೇಗೆ ಸದ್ದು ಸುದ್ದಿ ಮಾಡ್ತಾ ಇದೆ, ಯಾವ ರೀತಿಯ ಆಕ್ರೋಶಕ್ಕೆ ಕಾರಣವಾಗ್ತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಹಾಗೇನೆ Pawan Kalyan ಕೂಡ ಈ ಒಂದು ತಪ್ಪಿಗೆ ಪ್ರಾಯಶ್ಚಿತ್ತ ಆಗಬೇಕು ಅಂತ ಹೇಳಿ ದೀಕ್ಷೆಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಬರುವಂತಹ ಭಕ್ತಾದಿಗಳು ಈ Tirupati Laddu ಪ್ರಸಾದದ ಬಗ್ಗೆಯೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಓವರ್ ಆಲ್ ಆಗಿ ಮಾತನಾಡೋದಾದ್ರೆ ಏನೆಲ್ಲ ಆಗ್ತಿದೆ ಅಂತ?
ಮಧುಶ್ರೀ, ಅದ್ ಯಾವಾಗ ಆಂಧ್ರ ಸಿ ಎಂ Chandrababu Naidu ಅವರು Tirupati ತಿರುಮಲ ದೇವಸ್ಥಾನದ ಲಡ್ಡುವಿನಲ್ಲಿ ಪ್ರಾಣಿಗಳ ಒಂದು ಕೊಬ್ಬಿದೆ ಅಂತ ಹೇಳಿದ್ರು, ಆಗ್ಲಿಂದ ಸಾಕಷ್ಟು ಒಂದು ಸಂಚಲನ ಸೃಷ್ಟಿ ಮಾಡ್ತು. ಬೇರೆ ಬೇರೆ ವ್ಯಾಖ್ಯಾನಗಳು ತಿರು ಪಡ್ಕೊಳ್ತಾ ಇದೆ, ಮತ್ತೊಂದು ಕಡೆ ರಾಜಕೀಯ ತಿರುವುಗಳು ಕೂಡ ಪಡ್ಕೊಳ್ತಾ ಇದೆ. ಇದೀಗ ನಾವು ಕೂಡ Tirupati ತಿರುಮಲ ದೇವಸ್ಥಾನಕ್ಕೆ ಪ್ರತ್ಯಕ್ಷ ಭೇಟಿ ಕೊಟ್ಟು ಇಲ್ಲಿ ಸಾಕಷ್ಟು ಒಂದು ಭಕ್ತಾದಿಗಳನ್ನ ಮಾತಾಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ವಿ. ಅವರು ಕೂಡ ಒಂದಷ್ಟು ಗೊಂದಲ ಸಹಜವಾಗಿ ಇದ್ದೇ ಇದೆ, ಇದೆಲ್ಲ ಬರ್ತಾ ಇರೋದು ನೋಡಿ ಸಹಜವಾಗಿ ಗೊಂದಲಕ್ಕೀಡಾಗಿದ್ದಾರೆ. ಮತ್ತೊಂದು ಕಡೆ ಆಂಧ್ರದ ಡಿ ಸಿ ಎಂ ಆಗಿರುವಂತಹ Pawan Kalyan ಅವರು ಕೂಡ ಇವತ್ತು ಪ್ರಾಯಶ್ಚಿತ್ತ ದೀಕ್ಷೆಯನ್ನ ತೆಗೆದುಕೊಂಡಿರುವಂತದ್ದು. ಒಂದು ರೀತಿ ಹಿಂದೆ ಇದ್ದಂತಹ ಸಿ ಎಂ ಜಗನ್ಮೋಹನ್ ರೆಡ್ಡಿ ಯುದ್ಧ ಗರಂ ಆಗಿದ್ರೆ ಅವರ ಸರ್ಕಾರದಲ್ಲಿ ನಡೆದಂತಹ ಈ ಒಂದು ಕೃತ್ಯ ನಿಜಕ್ಕೂ ಕೂಡ ನಾವು ನಂಬಕ್ಕೆ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ನಮಗೆ ಭ್ರಮನಿರಸವಾಗಿದೆ. ಆ ದೇವರ ಸನ್ನಿಧಾನದಲ್ಲಿ ಈ ರೀತಿಯಾದಂತಹ ಪಾಪ ಕೃತ್ಯವನ್ನ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಾನು ಪ್ರಾಯಶ್ಚಿತ್ತ ದೀಕ್ಷೆಯನ್ನು ತೆಗೆದುಕೊಳ್ತೀನಿ ಅಂತ ಈಗಾಗಲೇ ಗುಂಟೂರು ಜಿಲ್ಲೆಯ ನೆಲ್ಲೂರಿನಲ್ಲಿ ಈಗಾಗಲೇ ಒಂದು ದೀಕ್ಷೆಯನ್ನು ಕೂಡ ತೆಗೆದುಕೊಂಡಿರುವಂತದ್ದು. ಜೊತೆಗೆ ಹನ್ನೊಂದು ದಿನಗಳ ಕಾಲ ಈ ಒಂದು ಪ್ರಾಯಶ್ಚಿತ್ತ ದೀಕ್ಷೆಯನ್ನು ತೆಗೆದುಕೊಂಡು ಅದಾದ ಬಳಿಕ Tirupati ತಿರುಮಲ ದೇವಸ್ಥಾನ ವೆಂಕಟೇಶ್ವರ ಸನ್ನಿಧಿಗೆ ಭೇಟಿ ಕೊಡಿ ಆ ಒಂದು ದೀಕ್ಷೆಯನ್ನು ಪೂರ್ಣಗೊಳಿಸ್ತಾರೆ. ಮತ್ತೊಂದು ಕಡೆ ಓವರ್ ಆಲ್ ಆಗಿ ನೋಡ್ಬೇಕಾದ್ರೆ ಕೇವಲ ಆಂಧ್ರದಲ್ಲಿ ಬೇರೆ ಬೇರೆ ದೇವಸ್ಥಾನಗಳು ಕೂಡ ಎಲ್ಲಾ ರೀತಿಯ ಒಂದು ಟೆಸ್ಟ್ಗಳನ್ನ, ಗುಣಮಟ್ಟದ ಪರೀಕ್ಷೆಗಳನ್ನ ನಡೆಸಲಾಗ್ತಿದೆ. ಕೂಡಲೇ ಎಚ್ಚೆತ್ತುಕೊಂಡ ಆಂಧ್ರ ಸಿ ಎಂ ಆಗಿರುವಂತಹ Chandrababu Naidu ಅವರು ಪ್ರಮುಖ ದೇವಾಲಯಗಳು ವಿಜಯವಾಡದ ಕನಕದುರ್ಗಮ್ಮ ಇರ್ಬೋದು, ಮತ್ತೆ ಇದೇ ರೀತಿ ಸಿಂಹಾಚಲಮು, ಭದ್ರಾಚಲಮು, ಶ್ರೀಶೈಲಮು ಪ್ರಮುಖ ದೇವಸ್ಥಾನಗಳಲ್ಲಿ ಲಡ್ಡು ಪ್ರಸಾದ ಇರ್ಬೋದು, ಬೇರೆ ಬೇರೆ ಪ್ರಸಾದ ವಿತರಣೆ ರೀತಿ ಯಾವ ರೀತಿಯಾದ ಕ್ವಾಲಿಟಿ ಇದೆ, ಯಾವ ರೀತಿ ಆ ಗುಣಮಟ್ಟವನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ, ಹಸುವಿನ ತುಪ್ಪವನ್ನೇ ಬಳಸಿ ಕೊಡ್ತಾ ಇದ್ದಾರಾ, ಎಲ್ಲವನ್ನು ಕೂಡ ಗುಣಮಟ್ಟ ಪರೀಕ್ಷಣೆಗೆ ಈಗಾಗಲೇ ಒಳಪಡಿಸ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ತಮಿಳುನಾಡಲ್ಲೂ ಕೂಡ ಒಂದಷ್ಟು ರೀತಿಯ ಒಂದು ಈಗಾಗಲೇ ಎ ಆರ್ ಡೈರಿ ವಿರುದ್ಧ ಭಾರತೀಯ ಆಹಾರ ಗುಣಮಟ್ಟದ ಪ್ರಾಧಿಕಾರದವರು ಭೇಟಿ ಕೊಟ್ಟು ಅಲ್ಲೂ ಕೂಡ ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ.
Okay
ಮತ್ತೊಂದು ಕಡೆ ಕರ್ನಾಟಕದಲ್ಲೂ ಕೂಡ ಈಗಾಗಲೇ ಎಲ್ಲಾ ದೇವಾಲಯಗಳು ನಾವು ಅಲ್ಲಿನ ಲಡ್ಡು ಇರ್ಬೋದು, ಬೇರೆ ಬೇರೆ ಪ್ರಸಾದಗಳನ್ನ ಟೆಸ್ಟ್ ಮಾಡ್ತೀವಿ ಅಂತ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಬೆಳಗ್ಗೆ ಬೆಳವಣಿಗೆಯ ನಂತರ ಸಾಕಷ್ಟು ಒಂದು ಡೆವಲಪ್ಮೆಂಟ್ ಅಲ್ಲಿ ಇಡೀ ದಕ್ಷಿಣ ಭಾರತದಿಂದ ಹೆಚ್ಚಾಗಿ ನಡೀತಾ ಇರುವಂತದ್ದು.
okay
ಎಲ್ಲೋ ಒಂದ್ ಕಡೆ ಇದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಭಕ್ತ ಸಮುದಾಯದ ಒಂದು ಗೊಂದಲ ಕೀಡು ಮಾಡಿದೆ.
okay
ನಾನು ಸತೀಗ Tirupati Tirumala ದೇವಸ್ಥಾನದ.
okay okay Shivaraj ಕುಮಾರ್, ಮತ್ತಷ್ಟು ಮಾಹಿತಿಯನ್ನ ನಿಮ್ಮಿಂದ ಪಡಿತೀನಿ.